ನಿಮ್ಮ ಕನಸುಗಳನ್ನು ಸಂಪೂರ್ಣಗೊಳಿಸುವ Sleeping Joy latex mattress ನಮ್ಮ ನಾರ್ತ್ ಕರ್ನಾಟಕದಲ್ಲೇ ಇದೇ ಮೊತ್ತ ಮೊದಲ ಬಾರಿಗೆ ಕೆಮಿಕಲ್ ಮುಕ್ತ mattress, hundred percent organic, no chemical, naturally cooling, air ventilation, ಇನ್ನೂ ಹಲವು ರೀತಿಯ ಅನುಕೂಲಗಳು ಈ ಮ್ಯಾಟ್ರಸ್ಗಳು ಹೊಂದಿದೆ. ಇಷ್ಟು ದೊಡ್ಡ ಶೋರೂಮ್ನ ನೋಡಿ ಹಾಗೂ ಇವರ ಒಂದು ಉತ್ತಮ ಗುಣಮಟ್ಟದ ಸರ್ವಿಸ್ನ ನೋಡಿ ಮೆಟೀರಿಯಲ್ಗಳು ತುಂಬ ಕಾಸ್ಟ್ಲಿ ಇದೆ ಅಂತ ಹೇಳಿ ಅನ್ಕೊಳ್ಬೇಡಿ. ಇವ್ರ ಹತ್ರ ಕೇವಲ ಐದು ಸಾವಿರ ರೂಪಾಯಿಗಳಿಂದ ಮೆಟೀರಿಯಲ್ಗಳು ಸಿಗುತ್ತೆ. ಸ್ನೇಹಿತರೆ, ಇವತ್ತು ನಾವಿರೋದು ಹುಬ್ಬಳ್ಳಿಯ Vidyanagar P B road Sleeping Joy showroom, opposite KIMS hospital. ಇವಾಗಿನ ಆಧುನಿಕ ಯುಗದಲ್ಲಿ ಮಾರ್ಕೆಟ್ನಲ್ಲಿ ಯಾವುದೇ ಥರ ಒಂದು ಬೆಡ್ನ ಪರ್ಚೇಸ್ ಮಾಡಕ್ಕೆ ಹೋಗಿ ಎಲ್ಲೋ ಬಂದ್ಬಿಟ್ಟು ಕೆಮಿಕಲ್ನಿಂದ ಕೂಡಿರುತ್ತೆ, ಜೊತೆಗೆ ಫೋಮ್ನ ಹೆಚ್ಚಿನ ಬಳಕೆ ಮಾಡಿರ್ತಾರೆ. ಆ ಫೋಮನ್ನು ನೀವು ಬೇಸಿಗೆ ಟೈಮ್ನಲ್ಲಿ ಯೂಸ್ ಮಾಡ್ತೀರಾ ಅಂತ ಹೇಳಿದರೆ ಅಬ್ಬಬ್ಬ ಅದ್ರ ಇರಿಟೇಷನ್ ಇಂತಾಗಿರುತ್ತೆ. ಅಂದರೆ ತುಂಬ ಸೆಕೆ ಆಗೋದು, ಹೀಟ್ ಆಗೋದು, ಈ ಥರ ಎಲ್ಲ ಇಶ್ಯೂಸ್ ಇರುತ್ತೆ. ಹೀಟ್ ಆದರೂ ಕೂಡ ಇಲ್ಲ ಅದನ್ನೇ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಮೂರ್ನಾಲ್ಕು ವರ್ಷ ಆಗಿರಂಗಿಲ್ಲ, ಏನೊಂದು ಸಾಫ್ಟ್ನೆಸ್ ಇರುತ್ತೆ ಅದು ಕೂಡ ಹಾಳಾಗುತ್ತೆ, ಹಾಗೆ ಬೆಡ್ನ ಒಂದು ಶೇಪ್ ಕೂಡ ಹಾಳಾಗ್ಬಿಡುತ್ತೆ. ಬಟ್ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಇದೇ ಫಸ್ಟ್ ಟೈಮ್ Sleeping Joy ಅನ್ನೋ ಒಂದು ಬ್ರ್ಯಾಂಡ್ದವರು ನ್ಯಾಚುರಲ್ ಆಗಿ ನೇಚರಲ್ಲಿ ಸಿಗುವಂತಹ ರಬ್ಬರ್ ಟ್ರೀನ ಬಳಕೆ ಮಾಡಿಕೊಂಡು ಅದರ ಏನೋ ಒಂದು ಹಾಲು ಇರುತ್ತಲ್ಲ, ಆ ಹಾಲಿಂದ ಬೆಡ್ಗಳನ್ನು ರೆಡಿ ಮಾಡಿದ್ದಾರೆ. ಅದರಿಂದ ಆಗುವಂಥ ಲಾಭಗಳು ಬಂದ್ಬಿಟ್ಟು ಅತಿ ಹೆಚ್ಚು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮೊದಲನೇದಾಗಿ ಹೀಟ್ ಇರೋದಿಲ್ಲ, ಎರಡನೇದಾಗಿ ಬಂದ್ಬಿಟ್ಟು ನ್ಯಾಚುರಲ್ ಆಗಿ ನಮಗೂ ನೇಚರಲ್ಲಿ ಸಿಗೋದ್ರಿಂದ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ. ಮತ್ತು ಇನ್ನೊಂದು, ಈ ಕಂಪನಿಯವರು ನಮಗೆ ಹದಿನೈದರಿಂದ ಮೂವತ್ತು ವರ್ಷವರೆಗೂ ಕೂಡ ಬಾಳಿಕೆ ಬರುತ್ತೆ ಅಂತ ಹೇಳಿ ಕಮಿಟ್ಮೆಂಟ್ ಕೊಡ್ತಾ ಇದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಕೇರಳದಲ್ಲಿ ಇರುವಂಥ ರಬ್ಬರ್ ಟ್ರೀನ ಹಾಲ್ನ ಯೂಸ್ ಮಾಡ್ಕೊಂಡು ಬೆಡ್ಗಳನ್ನ ಯಾವ ರೀತಿ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ, ಹಾಗೆ ಯಾವೆಲ್ಲ ಪ್ರೈಸಲ್ಲಿ ಯಾವೆಲ್ಲ ಸೈಜ್ಗಳಲ್ಲಿ ಬೆಡ್ಗಳು ಸಿಗುತ್ತೆ, ಪ್ರತಿಯೊಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಸ್ನೇಹಿತರೆ, ಇವಾಗ ನಮ್ಮ ಜೊತೆ ಇದ್ದಾರೆ Sleeping Joy ಸಂಸ್ಥೆಯ ಮಿಸ್ಟರ್ ಪ್ರಸನ್ನ ಅವರು. Hi sir, how are you sir?
Hi sir, fine sir.
ತುಂಬಾ ಖುಷಿ ಆಯಿತು ನನಗೆ ನಮ್ಮ ಹುಬ್ಬಳ್ಳಿಯಲ್ಲಿ ಇದೇ ಫಸ್ಟ್ ಟೈಮ್ ನಿಮ್ಮ ಒಂದು ಬ್ರ್ಯಾಂಡ್ನ ತಗೊಂಡ್ಬಂದಿದ್ದಕ್ಕೆ. ಪ್ರಸನ್ನ ಸರ್ ಅವರು ಒಂದು ಎಕ್ಸ್ಪೆರಿಮೆಂಟ್ ನ ಮಾಡಿ ತೋರಿಸ್ತಾ ಇದ್ದಾರೆ. ಸರ್, ಈ ಬೆಡ್ ಮೇಲೆ ನೀವು ವಾಟರ್ ಬಾಟ್ಲಿ ತುಂಬಿಡಿ ಅಥವಾ ಎಗ್ ಇಟ್ಟು ಅದ್ರ ಮೇಲೆ ಉಳ್ಳಾಡಿ ಸರ್, ಹೊಟ್ಟೆ ಒಡೆಯಲ್ಲ, ಬಾಟಲ್ ಬೀಳಲ್ಲ ಅಂತೇಳಿ. ಸೊ ಟ್ರೈ ಮಾಡೋಣ ಇವಾಗ ಸರ್. ಈಗ ನೋಡಿ, ಇದು ವಾಟರ್ ಬಾಟಲ್ ಅಲ್ಲ ಸರ್?
Water bottle sir.
ನೋಡಿ, ನೀವು ಏನೇ ಇದಕ್ಕೇನು ಹಾಕಿಲ್ಲ, ಇದು ವಾಟರ್ ಬಾಟಲು ತುಂಬಿದೆ, ಸೆಂಟ್ರ್ ಇಟ್ಟಿದ್ದೇನೆ. ಇಲ್ಲಿ ಇಡಲ್ಲ ಸರ್?
ಇಡಿ ಸರ್.
ಓ, ಬೀಳುತ್ತೆ ಅನ್ಕೊಂಡಿದ್ದೆ, ಇನ್ನೂ ಆದ್ರೂ ಬೀಳಲಿಲ್ಲ ಇದು.
ಬೀಳಿಲ್ಲ ಸರ್, ಝೀರೋ ಡಿಸ್ಟರ್ಬೆನ್ಸ್.
ಸೊ ಸ್ಟೆಬಿಲಿಟಿ ಮಾತ್ರ ಸೂಪರ್ ಆಗಿದೆ, ಆರಾಮಾಗಿ. ಅಂದರೆ ಬಾಜು ಇರೋರಿಗೆ ಡಿಸ್ಟರ್ಬೆನ್ಸ್ ಆಗಲ್ಲ, ಮತ್ತೆ ನಾವು ಫೀಲ್ ಮಾಡ್ಬೋದು. ಅಂದರೆ ಇಲ್ಲಿ ನಾವು ಇಲ್ಲಿ ಮೂವ್ಮೆಂಟ್ ಮಾಡಿದರೆ ಇಲ್ಲಷ್ಟೇ ಮಾತ್ರ ವರ್ಕ್ ಆಗ್ತಾ ಇದೆ, ಇಲ್ಲಿ ವರ್ಕ್ ಆಗ್ತಿಲ್ಲ, ನೋಡ್ತಿರ್ಬೋದು. ತುಂಬಿದ ಬಾಟಲ್ ಹೇಗಿದೆ ಹಾಗೆ ಇದೆ. ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಎಗ್ಗಿಟ್ಟು ಅದ್ರ ಮೇಲೆ ಮಲಗಿ ಸರ್, ಅದ್ರ ಮೇಲೆ ಉಳ್ಳಾಡಿ ಸರ್, ಏನೂ ಆಗಲ್ಲ ಅಂತ ಹೇಳ್ತಿದ್ದಾರೆ ಸರ್. ಶರ್ಟ್ ಹೊಸದಿದೆ ಸರ್, ಖಂಡಿತ.
ಏನಾಗಲ್ಲ ಸರ್, ಮೊಟ್ಟೆ ಹೆಂಗಿರುತ್ತೆ ಹಂಗೆ ಇರುತ್ತೆ ಸರ್, ನಿಮ್ಗೆ ಏನಾಗಲ್ಲ ಸರ್.
ಓಕೆ, ಸರಿ ಸರ್. ಏನು ಗುರು ಇದು, ವಿಡಿಯೋ ಮಾಡ್ಲಿಕ್ಕೆ ಬಂದು ಏನೇನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ, ಟ್ರೈ ಮಾಡೋಣ.
ಸರ್ ಉಳ್ಳ
ಆರಾಮ್ಸೆ ಉರ್ಲಿ ಸರ್,
ಹಿಂದೆ ಎಗ್ಗಿದೆ ನೋಡ್ತಿರ್ಬೋದು ನೀವು.
ಉರ್ಲಿ ಸರ್.
ಹೊಡಿತಾ?
ಇಲ್ಲ ಸರ್, ನೋಡಿ ಸರ್, ಎಗ್ ಹೆಂಗಿದೆ ಹಂಗೆ ಇದೆ ಸರ್.
ಓ ಗ್ರೇಟ್ ಅಲ್ಲ ಸರ್ ಇದು.
ಎಷ್ಟು ಪ್ರೆಸ್ ಮಾಡಿದೆ ಸರ್ ನೋಡುವುದು, ನಿಮಗೆ ಎಗ್ ಕಟ್ ಆಗಲ್ಲ ಸರ್.
ಓಕೆ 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 ಸರಿ, ಸತಿ ಹಾಗಾದರೆ ಈ ಸತ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಬಂದಿದೆ ನಮಗೆ.
ಅದೇ ವೆಯ್ಟ್ ಬಿದ್ದರೆ ಅಷ್ಟೇ ವೆಯ್ಟ್ ನಿಮ್ಗೊಳಗೆ ಹೋಗುತ್ತೆ.
ಒಂದಲ್ಲ ಎರಡು ಎಗ್ ಇಡೋಣ, ಎರಡು ಎಗ್ ಟ್ರೈ ಮಾಡೋಣ. ಹೊಡೆಯಲ್ಲ ಸರ್?
ಇಲ್ಲ ಸರ್, ಹಂಗೆ ಇದೆ ಸರ್ ಎಗ್ಗು
ಸೂಪರ್ ಸೂಪರ್.
ನೋಡಿ sir. So basically latex latex ಅಂದರೆ ರಬ್ಬರ್ ಮರದ ಹಾಲಿನಿಂದ ಮಾಡುವಂತಹ ಪ್ರಾಡಕ್ಟ್. ನಮ್ಮ ಇದರಲ್ಲಿ ಬೆಡ್ಡು ಮಾಡ್ತೀವಿ, ಪಿಲ್ಲೋಸು ಮಾಡ್ತೀವಿ.
ಹಾಂ ಸರ್, ಓಕೆ.
ಸೊ ನಮ್ಮದು ಬಂದು ಕರ್ನಾಟಕದಲ್ಲಿ ಫೋರ್ ಬ್ರಾಂಚಸ್ ಇದೆ.
ಹಾಂ ಸರ್.
ಸೊ ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ Hubli ಫಸ್ಟ್ ಬ್ರಾಂಚು. ಸೊ ನಮ್ಮದು ಬಂದು latex ಪ್ರಾಡಕ್ಟ್ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಸರ್. ನಿಮ್ಗೆ ಬೇಸಿಕಲಿ ಹೀಟ್ ಆಗಲ್ಲ, ಬ್ಯಾಕ್ ಪೇನ್ ಬರಲ್ಲ, ಕಂಪ್ಲೀಟ್ಲಿ ಆರ್ಥೋಪೆಟಿಕ್.
ಹ್ಞೂ ಹ್ಞೂ ಎಸ್ ಸರ್,
ಮತ್ತು ನಿಮಗೆ ರ್ಯಾಷಸ್ ಬೀಳಲ್ಲ, ಮತ್ತು ನಿಮಗೆ ಸ್ಪೈನಲ್ ಕಾರ್ಡ್ ಏನಿದೆ ಅದಕ್ಕೆ ನಿಮಗೆ ಸ್ಟ್ರೈಟ್ ಆಗಿರುತ್ತೆ, ಆರ್ಥೋಪೆಟಿಕ್ ಅಂತ ಸಹ ಹೇಳ್ಬೋದು ಸರ್.
ಎಸ್ ಸರ್. ಹ್ಞೂ ಹ್ಞೂ ಈ latex ಮತ್ತು ಫೋಮು ಒಂದಕ್ಕೊಂದು ಕಂಪ್ಯಾರಿಸನ್ ಮಾಡ್ಲಿಕ್ಕಾಗಲ್ಲ ಸರ್. ಅದು ಕೂಡ ಬೆಡ್ಡೆ, ಇದು ಕೂಡ ಬೆಡ್ಡೆ, ಬಟ್ ಡಿಫ್ರೆನ್ಸ್ ಭಾಳ ಇದೆ ಸರ್.
ಹೌದೌದು, ಡಿಫ್ರೆನ್ಸ್ ಭಾಳ ಇದೆ ಸರ್.
ಡಿಫ್ರೆನ್ಸ್ ಏನೇನು ಹೇಳಿ ಸರ್ ಅದು ನಿಮ್ಮದು?
ಸರ್ ಡಿಫ್ರೆನ್ಸ್ ಏನಂದರೆ ಮೆಮೊರಿ ಫೋಮ್ ನಿಮಗೆ ಕೆಮಿಕಲ್ ಬೇಸ್ಡ್.
Yes sir.
ನೀವು ಯೂಶ್ವಲಿ ನೋಡುವುದು, ಚೆಕ್ಔಟ್ ಮಾಡುವುದು ನಿಮಗೆ ಅಪ್ ಟು ಅಪ್ ನಿಮಗೆ twelve varieties of chemical use ಮಾಡ್ತಾರೆ ಫೋಮ್ ನಿಮಗೆ ಬೆಳೆಸಲಿಕ್ಕೆ, ಅಂದರೆ ಬೆಡ್ ಮಾಡೋಕ್ಕೆ.
ಹಾಂ ಸರ್.
ಅದೇ ನಿಮಗೆ latex ಆದರೆ ಪ್ಯೂರ್ ಪ್ಯೂರ್ ನಿಮಗೆ ಮದರ್ ನೇಚರಿಂದ ನಿಮಗೆ ಆ ರಬ್ಬರ್ ಮರ ಏನಿದೆ ಅದರ ಹಾಲಿನಿಂದ ಮಾಡಿದಂಥ ಪ್ರಾಡಕ್ಟ್ ಬೆಡ್ ಹಾಗೂ ಪಿಲೋಸ್ ಸರ್.
ಓಕೆ ಓಕೆ. ಹಾಂ ಸರ್. ಸರ್ ಒಂದು ತೋರಿಸ್ತಾರ ಹೇಗಿದೆ ಅಂತ ಹೇಳಿ ಒಂದು ಶಾಂಪು.
ನಿಮ್ಗೆ ನೋಡ್ಬೋದು ಸರ್, ಈ ಥರ ಬರುತ್ತೆ ಸರ್ latex.
ಇದೇ ಥರ ಇರುತ್ತೆ ಸರ್ ಬೆಡ್ಗಳು?
ಇದೇ ಥರ ಹಂಡ್ರೆಡ್ ಪರ್ಸೆಂಟ್ latex ಇರುತ್ತೆ. ನೀವೊಂದು ಕ್ವಶನ್ ಕೇಳೋದು ನನಗೆ, ಇದು ಹೋಲ್ಸ್ ಹೋಲ್ಸ್ ಯಾಕೆ ಅಂತ.
ಓಕೆ. ಹಾಂ ಸರ್.
ಇದು ಹೋಲ್ಸ್ ಹೋಲ್ಸ್ ಯಾಕೆ ಅಂದರೆ ನೀವು ಮಲಗುವಾಗ ನಿಮ್ಮ ಬಾಡಿ ವೆಯ್ಟ್ ಏನಿದೆ ಈ ಬೆಡ್ ಮೇಲೆ ಬೀರು ಬೀಳುತ್ತೆ, ಆವಾಗ ನಿಮ್ಮದು ವೆಯ್ಟ್ ಏನು ಬೀಳುತ್ತೆ, ಆವಾಗ ಏರ್ ರಿಲೀಸ್ ಮಾಡುತ್ತೆ.
ಹೌದು ಸರ್, ಹೌದು. ಹಾಂ ಹಾಂ ಸರ್.
ಸೊ ನಿಮ್ಮ ಬಾಡಿಯನ್ನು ಕಂಪ್ಲೀಟ್ಲಿ ಆಗಿ ತಂಪಾಗಿಡುತ್ತೆ,
ಹಾಂ ಹಾಂ ಫೋಮ್ ಥರ ಇದು ಜಾಸ್ತಿ ಮಲ್ಲಿಗೆ ಮಲ್ಲಿಗೆ ವೇಟ್ ಹಾಕಿ ಮಡ್ಚೋದು ಏನಾದರೂ ಆಗುತ್ತಾ?
ಏನಾಗಲ್ಲ ಸರ್. ಇದು latex ಆದ್ರಿಂದ ನಿಮಗೆ ಇದು ಅಪ್ ಟು ಅಪ್ ನಿಮಗೆ ನಮ್ಮ mattress fifteen years replacement guarantee ಬರುತ್ತೆ.
ಹದಿನೈದು ವರ್ಷ
ಹದಿನೈದು ವರ್ಷ ಗ್ಯಾರಂಟಿ, ವ್ಯಾರಂಟಿ ಎಲ್ಲ ಗ್ಯಾರಂಟಿ ಗ್ಯಾರಂಟಿ.
ಗ್ಯಾರಂಟೆಡ್, ಏನಾರಾದರೂ ರಿಟರ್ನ್.
ಶೇಪ್ ಔಟ್ ಆದರೆ ನಿಮ್ಗೆ ಬೆಡ್ ರೀಪ್ಲೇಸ್ಮೆಂಟ್ ಬರುತ್ತೆ. ಹಾಗೂ ಮೂವತ್ತು ವರ್ಷ ಒಂದು ಲೈಫ್, ಒಂದು ಬೆಡ್ ಇದು ಲೈಫ್.
ಸರ್ ಯಾವ್ಯಾವೆಲ್ಲ ಸೈಜಸ್ ಅವೈಲೇಬಲ್ ಇದೆ ಸರ್ ನಿಮ್ಮದು?
ಸೈಜ್ ಕಸ್ಟಮ್ ಸೈಜು ಮಾಡ್ಕೊಡ್ತೀವಿ ಸರ್. ಸ್ಟ್ಯಾಂಡರ್ಡ್ ಸೈಜ್ ಬಿಟ್ಟು ನೀವು ಯಾವ ಸೈಜ್ ಹೇಳಿ ಆ ಸೈಜ್ ಮಾಡಿಕೊಡ್ತೀವಿ ಸರ್. ಯೂಶ್ವಲಿ ಈ ಬೆಡ್ ನಿಮಗೆ ಒಂದು ಸಣ್ಣ ಮಗುವಿಂದ ಹಿಡಿದು ಓಲ್ಡ್ ಏಜ್ವರೆಗೆ ಪ್ರಿಫರೇಬಲ್ ಸರ್. ನಿಮಗೆ ಒಂದು ಸಣ್ಣ ಒಂದಿನದು ಪಾಪುನು ಮಲಗಿಸಿದ್ರೆ ಏನಾಗಲ್ಲ ಸರ್.
ಓಕೆ.
ಅದೇ ನಿಮಗೆ ಓಲ್ಡ್ ಏಜ್ ಪೀಪಲಿಗೆ ಹಾರ್ಡ್ ಸೀರೀಸ್ ಬೇಕಾಗುತ್ತೆ ಬೆಡ್, ಹಾರ್ಡ್ ಸೀರೀಸ್ ನಮ್ಮಲ್ಲಿ ಪ್ರೆಸೆಂಟ್ ಇದೆ ಸರ್.
ಹಾಂ ಹಾಂ. ಓಕೆ ಓಕೆ.
ಸೊ ಆ ಥರ ಬೆಡ್ಸು ನಮ್ಮಲ್ಲಿ ಅವೈಲೇಬಲ್ ಇದೆ.
ಹ್ಞೂ
ಅದೇ ನಿಮಗೆ ಥಿಕ್ನೆಸ್ ಅಲ್ಲಿ ಬಂದು ಫೋರ್ ಇಂಚಿಂದ ಸ್ಟಾರ್ಟ್ ಆಗುತ್ತೆ ಸರ್. ಇದು ಫೋರ್ ಇಂಚಿದು ಬೆಡ್ ಸರ್, ನೀವು ನೋಡ್ಬೋದು thickness four inches.
Okay okay.
ಅದೇ ಫೈವ್ ಇಂಚಸ್ ಬರುತ್ತೆ.
ಹ್ಞೂ
ಸಿಕ್ಸ್ ಇಂಚಸ್ ಆದರೆ ಹೀಗೆ ಬರುತ್ತೆ ಸರ್. ಇದು ಸಿಕ್ಸ್ ಇಂಚ್ ಥಿಕ್ನೆಸ್.
ಓಕೆ.
ಅದೇ ನೀವು ಇದು ಏಯ್ಟ್ ಇಂಚಸ್ ಥಿಕ್ನೆಸ್, ಇದು ಎಂಟು ಇಂಚ್.
ಇದು ಎಂಟು ಇಂಚಾ ಇದು? ಓಕೆ.
ಎಂಟು ಇಂಚ್ ಅಂದರೆ ಮೋರ್ ಕಂಫರ್ಟೇಬಲ್ ನಿಮಗೆ. ಮ್ಯಾಕ್ಸ್ ಟು ಮ್ಯಾಕ್ಸ್ ಕಂಫರ್ಟೇಬಲ್ ಅಂದರೆ ಫೈವ್ ಸಿಕ್ಸ್ ಏಯ್ಟ್. ನಿಮಗೆ ನಿದ್ದೆ ಕರೆಕ್ಟ್ ಬಂದಿಲ್ಲ ಅಂದರೆ ನೀವು ಒಂದು ಕೆಲವು ಜನಗಳನ್ನು ನೋಡೋದು, ಹೆಲ್ತ್ ಇಶ್ಯೂಸ್ ಬೇಗ ಸ್ಟಾರ್ಟ್ ಆಗುತ್ತೆ ನಿಮಗೆ.
Yes sir.
So ನಿಮಗೆ ಪ್ರೈಸಿಂಗ್ ವಿಷಯದಲ್ಲಿ ಸಹ ನಾನು ಹೇಳೋದು ಒಂದು ಒಪಿನಿಯನ್ ನಂದು. ಸೊ ನೀವು ಒಂದ್ಸಲ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಲೈಫ್ ಲಾಂಗ್ ಬರುತ್ತೆ ಸರ್ ನಮ್ಮ ಮ್ಯಾಟ್ರಸ್ಸು.
Life long.
ನಿಮಗೆ ಅದೇ ನಿಮಗೆ ಒಂದು ಇಡೀ ನಿಮ್ಮದು ಲೈಫ್ ಜರ್ನಿಯಲ್ಲಿ ಒಂದು four to five mattress change ಮಾಡೋದಕ್ಕಿಂತ ನಮ್ದು ಒಂದು ಮ್ಯಾಟ್ರಸ್ ತಗೊಂಡ್ರೆ ನಿಮಗೆ up to thirty years above thirty years use ಮಾಡ್ಬೋದು, ಏನಾಗಲ್ಲ.
Okay okay.
ಇನ್ನೊಂದು ಮೇನ್ ವಿಷಯ ಅಂತ ಹೇಳಿದ್ರೆ, ನನಗೆ ತರ್ಟಿ ಇಯರ್ಸ್ ಬೇಡ, ಟ್ವೆಂಟಿ ಇಯರ್ಸ್ ಸಾಕು, ಆಮೇಲೆ ನಾನು ಚೇಂಜ್ ಮಾಡ್ತೇನೆ ಹೇಳಿದ್ರೆ, ಈ latex ಏನಿದೆ ಈ latex ಏನಿದೆ ಅದನ್ನು ಕಟ್ ಮಾಡಿ ನಿಮಗೆ ಕುಷನ್, ಸೋಫಾ ಸೆಟ್ ಅದಕ್ಕೆಲ್ಲ ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಸೊ ಡಿಸ್ಪೋಸ್ ಮಾಡೋ ಅವಶ್ಯಕತೆ ಇಲ್ಲ ಸರ್, ನಿಮಗೆ ರಿಯೂಸೇಬಲ್, ಆರ್ಗ್ಯಾನಿಕ್ ಆದ್ರಿಂದ ನಿಮಗೆ ರಿಯೂಸೇಬಲ್ ಸರ್.
ಓಕೆ, ರೀಯೂಸ್ ಆಗುತ್ತೆ. ಓಕೆ, ಹಾಂ ಸರ್.
ಮನೆಯಲ್ಲಿ ಎಕ್ಸಿಸ್ಟಿಂಗ್ ಬೆಡ್ ಇದೆ, ಫೋಮ್ ಬೆಡ್ ಇದೆ, ಹೀಟ್ ಆಗುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿ ಶೀಟ್ ಬರುತ್ತೆ, latex ಶೀಟ್, ರಬ್ಬರ್ ಮರದ ಹಾಲಿಂದ ಮಾಡಿದ್ದು ಶೀಟ್, ಒನ್ ಇಂಚ್ ಬರುತ್ತೆ, ಟೂ ಇಂಚ್ ಬರುತ್ತೆ ನಿಮಗೆ.
ಓಕೆ, ಹಾಂ ಸರ್.
ಇದನ್ನು ಹೀಟ್ ಆಗಲ್ಲ, ಬ್ಯಾಕ್ ಪೇನ್ ಬರಲ್ಲ, ಸೇಮ್ ಇದೇ ಫೀಲ್ ಕೊಡು.
ಸೇಮ್ ಇದೇ ಫೀಲೇ ಕೊಡುತ್ತೆ ನಿಮಗೆ, ಬೆಡ್ ಫೀಲೇ ಕೊಡುತ್ತೆ.
ಬೆಡ್ ಮೇಲೆ ಹಾಕೊಂಡ್ರೆ ಆಯ್ತು.
ಸ್ನೇಹಿತರೆ, ಆಲ್ರೆಡಿ ನೀವು ಏನಾದರೂ ಇನ್ವೆಸ್ಟ್ ಮಾಡಿ ಮ್ಯಾಟ್ರಸ್ಗಳು ನಿಮ್ಮ ಹತ್ರ ಇದ್ದರೆ ಅದ್ರ ಮೇಲೆ ನೀವು ಜಸ್ಟ್ ಇದನ್ನ ಲೇಯರ್ನ ಹಾಕ್ಕೊಂಡ್ಬಿಟ್ರೆ ಸಾಕು, you can get feel. ಆ ರಬ್ಬರು ಗಿಡದ ಏನೊಂದು ಇರುತ್ತೆ ಅದರಲ್ಲೇ ಪ್ರೊಡಕ್ಷನ್ ಆಗಿರುವಂಥದ್ದು ಕಂಪ್ಲೀಟು. ಬಟ್ ಇವೆಲ್ಲ ದಪ್ಪ ದಪ್ಪದಿದೆ. ಇದು ಬಂದುಬಿಟ್ಟು ಸಣ್ಣ ಲೇಯರ್ ಇದೆ ಸರ್. ಏನು ಬಜೆಟಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ.
ಫೈವ್ ತೌಸಂಡಲ್ಲಿ ಸಿಕ್ಬಿಡುತ್ತೆ
ಒನ್ ಇಂಚ್ ಬರುತ್ತೆ ಮತ್ತು ಟೂ ಇಂಚ್ ಸಹ ಬರುತ್ತೆ. ಟೂ ಇಂಚ್ ನಿಮಗೆ ಡಿಪೆಂಡ್ಸ್ ಆಗುತ್ತೆ.
ಸರ್. ಇಲ್ಲಿ ಬ್ಯಾಕ್ ಸೈಡ್ ನಾನು ನೋಡಿದೆ, ಒಂದಲ್ಲ ಎರಡಲ್ಲ ಸುಮಾರು ಥರ ವೆರೈಟೀಸಲ್ಲಿ ಪೀಲೂಸ್ಗಳಿದೆ. ಹೇಳಿ ಸರ್, ಇದ್ರ ವಿಶೇಷತೆ ಏನಂತೇಳಿ.
ಸೊ ನಮ್ಮಲ್ಲಿ over all thirteen varieties latex pillows ಇದೆ ಸರ್. ಸೊ ಇದು ನೋಡ್ಬೋದು, ಹದಿಮೂರು ಥರದ ಪಿಲ್ಲೋಸ್ ಇದೆ ಲೇಟೆಕ್ಸು.
ಹದಿಮೂರು ಥರ ಇದೆ ಸರ್.
ಇದು ನೋಡ್ಬೋದು, ಯೂಶ್ವಲಿ ನೆಕ್ ಪೇನ್ಗೆ ಡಿಸೈನ್ ಮಾಡಿದ್ದು ಪಿಲ್ಲೋಸ್, ಕಾಂಟರ್ ಪಿಲ್ಲೋ ಹೇಳ್ತಾರೆ.
ಓಕೆ, ಹಾಂ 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 ಹಾಂ.
ಯೂಶ್ವಲಿ ಸರ್ವೈಕಲ್ ಪಿಲ್ಲೋ ಮತ್ತು ನೆಕ್ ಇಶ್ಯೂಸ್ ಇದ್ದವರಿಗೆ ಈ ಪಿಲ್ಲೋ ತುಂಬ ಹೆಲ್ಪ್ ಆಗುತ್ತೆ ಸರ್.
ಸೊ ಆರಾಮಾಗಿ ಈ ಥರ ಇಟ್ಕೊಂಡ್ರೆ ಇದು ನಮಗೆ ಸಪೋರ್ಟಿವ್ ಆಗಿರುತ್ತೆ ನಿಮಗೆ.
ಹಾಂ ಹೌದು ಸರ್. ಅದೇ ಡಬಲ್ ಪಿಲ್ಲೋ ಯೂಸ್ ಮಾಡೋವರಿಗೆ ಸ್ಟ್ಯಾಂಡರ್ಡ್ ಪಿಲ್ಲೋ ಅಂತ ಬರುತ್ತೆ ಸರ್.
ಓಕೆ ಓಕೆ, ಇದು standard.
Usually double pillow use ಮಾಡೋವರಿಗೆ thickness thickest pillows ಅಂದರೆ ಇದು.
ಓಕೆ ಓಕೆ,
ಅದೇ ನಿಮಗೆ ಕಸ್ಟಮರ್ ಹೇಳ್ತಾರೆ ನಿಮಗೆ ಜಾಸ್ತಿ ಲೆಂತ್ ಬೇಕು ಬಟ್ ಸ್ಲಿಮ್ ಬೇಕು ಅಂತ ಡಿ ಎಮ್ ತ್ರೀ ಅಂತ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದೇ ನಿಮಗೆ ಕ್ವೀನ್ ಸೈಜ್ ಬೆಡ್ಗೆ ಕ್ವೀನ್ ಪಿಲ್ಲೋ ಬರುತ್ತೆ ಸರ್.
ಓಕೆ. ಅಲ್ಲ ಸರ್, ಈಗ ಆಲ್ಮೋಸ್ಟ್ ಅಲ್ಲಿ ನಾವು ಮಾರ್ಕೆಟಲ್ಲಿ ಪರ್ಚೇಸ್ ಮಾಡ್ತೇವೆ, ಒಂದು ವರ್ಷ ಎರಡು ವರ್ಷಕ್ಕೆಲ್ಲ ಹಾಳಾಗ್ಬಿಡ್ತವೆ.
ಹೌದು ಸರ್.
ಇದು ಯಾವ ಥರ ಸರ್ ಆ್ಯಕ್ಚುಲಿ?
ಇದು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಆಗೋದ್ರಿಂದ ನಿಮಗೆ up to fifteen years life ಇದೆ sir. Ten to fifteen years life ಇದೆ ಸರ್.
ಅಲ್ಲ ಸರ್, ಇದು ಹತ್ತು ಹದಿನೈದು ವರ್ಷ ಬರುತ್ತಾ?
ಹೌದು ಸರ್, ಬರುತ್ತೆ, ಆರಾಮ್ಸೆ ಬರುತ್ತೆ ಸರ್.
ಓ ಗ್ರೇಟ್.
ತಗೊಂಡವರೇ ನಮಗೆ ಒಪಿನಿಯನ್ ಹೇಳಿದ್ದಾರೆ ಸರ್.
ಅಲ್ಲ ಸರ್, ಒಂದು ಒಂದು ಸತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮುಗೀತು ಬಿಡ್ರಿ ಹಂಗಾರೆ, ಹದಿನೈದು ವರ್ಷ ಇಪ್ಪತ್ತು ವರ್ಷ ಅಂತ ಹೇಳಿ.
ಮುಗೀತು ಸರ್ ನಮ್ಮದು ಮ್ಯಾಟ್ರಸ್ ಹಾಗೂ ಪಿಲ್ಲೋಸ್.
ಹಾಂ ಸರ್,
ನಿಮಗೆ ಒಮ್ಮೆ ತಗೊಂಡ್ರೆ ನೀವು ಇನ್ನೊಮ್ಮೆ ಬರಲ್ಲ ನಮ್ಮಲ್ಲಿ.
ಓಕೆ. ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಿಲ್ಲ ಅವರು, ವಿತ್ ಕಮಿಟ್ಮೆಂಟ್ ಕೊಡ್ತಾ ಇದ್ದಾರೆ, ಕಂಪ್ನಿಯಿಂದನೇ ಸರ್ಟಿಫೈಡ್ ವಾರಂಟಿ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ ಸರ್. ಇನ್ನೊಂದು ಮುಖ್ಯವಾಗಿ ಕರ್ನಾಟಕದಾದ್ಯಂತ ಈ ವಿಡಿಯೋನ ಹಲವಾರು ಭಾಗದಿಂದ ನೋಡ್ತಿರ್ತಾರೆ.
ಹೌದು ಸರ್,
ಈಗ ಎಕ್ಸಾಂಪಲ್ ನೀವು ಹುಬ್ಳಿಯಲ್ಲಿ ಇದ್ದೀರಾ, ಬಿಜಾಪುರ, ಗುಲ್ಬರ್ಗ, ಈ ಥರ ಚಿತ್ರದುರ್ಗ, ಒಂದು ಇನ್ನೂರು ಮುನ್ನೂರು ಕಿಲೋಮೀಟ್ರ್ದವರು ಹೇಗೆ ಪರ್ಚೇಸ್ ಮಾಡಬೇಕು ಮತ್ತು ಹೇಗೆ ನೋಡಬೇಕು ಇದನ್ನು product?
ಹೌದು ಹೌದು Sir. Purchase ಮಾಡೋದಾದರೆ ನಿಮಗೆ ಬಂದು ಸಹ ನೋಡ್ಬೋದು, ಟಚ್ ಆ್ಯಂಡ್ ಫೀಲ್ ಮಾಡಿ ಸಹ ನೋಡ್ಬೋದು, ಅಥವಾ ನೀವು ಫೋನಲ್ಲಿ ಕಾಲ್ ಕೊಟ್ಟು ಕಾಲ್ ಕೊಟ್ಟು ಆರ್ಡರ್ ಕೊಟ್ಟರು ಸಹ ನಾವು ಆಲ್ ಓವರ್ ಕರ್ನಾಟಕ ಡೆಲಿವರಿ ಮಾಡ್ತೀವಿ sir.
Sir, thank you so much ನಿಮ್ಮ ಒಂದು ಸಮಯ ಕೊಟ್ಟು ಕಂಪ್ಲೀಟಾಗಿ ನಮ್ಮ ವೀಕ್ಷಕರಿಗೆ ಈ ಮ್ಯಾಟ್ರಸ್ಗಳ ಬಗ್ಗೆ ಒಂದು ಮಾಹಿತಿನ ನೀಡಿದ್ದಕ್ಕೆ.
Welcome sir.
ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಮೇಲೆ ನಾವು ನಂಬರ್ ಕೊಟ್ಟಿರ್ತೇವೆ, ನೀವು ಡೈರೆಕ್ಟಾಗಿ ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೋಬೋದು. ಸೊ ಪರ್ಸ್ನಲ್ ನಾ ಹೇಳೋದು ಏನಂತ ಹೇಳಿದ್ರೆ, ಶೋರೂಮ್ಗೆ ವಿಸಿಟ್ ಮಾಡಿರಿ. ಡಿಸ್ಕ್ರಿಪ್ಷನ್ ನಾನು ಲೊಕೇಶನ್ ಕೊಟ್ಟಿರ್ತೇನೆ. ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಒಂದಲ್ಲ ಎರಡಲ್ಲ ಮೋರ್ ದೆನ್ ಹತ್ತರಿಂದ ಹನ್ನೆರಡು ಥರ ವೆರೈಟೀಸ್ಗಳಿದ್ದಾವೆ, ಸೈಜಸ್ಗಳಿದ್ದಾವೆ. ಡೈರೆಕ್ಟಾಗಿ ನೀವು ಇಲ್ಲಿ ಬಂದುಬಿಟ್ಟು ಫೀಲ್ ಮಾಡ್ಬೋದು. ಹಾಗೆ ಆಲ್ರೆಡಿ ಆಲ್ರೆಡಿ ಕೊಟ್ಟಿರುವಂಥ ಎಕ್ಸಿಸ್ಟಿಂಗ್ ಕಸ್ಟಮರ್ಗೆ ಕಾಲ್ ಮಾಡಿ ಅದ್ರ ಬಗ್ಗೆ ಮಾಹಿತಿನ ಕೇಳ್ಬೋದು ನೀವು, ಯಾವ ಥರ ಇದೆ ಸರ್, ಯಾವ ಥರ ಬಳಕೆ ಮಾಡ್ತಾರೆ, ಎಷ್ಟು ವರ್ಷ ಆಗಿದೆ ಅಂತ ಹೇಳಿ. ಎಲ್ಲ ಓವರಾಲ್ ಆಗಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಇಲ್ಲಿರುವಂಥ ಮೆಟೀರಿಯಲ್ಗಳನ್ನ ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇದೇ ರೀತಿ ಸ್ಪೆಷಲ್ ಕಂಟೆಂಟ್ನೊಂದಿಗೆ. Keep supporting guys, take care, bye bye.